ಓಹೋ, ಏನವ ಲತ, ಏನು ಆರಾಮ ಕೂತ್ಕೊಂಡೆ?
ಓ, ಬಂದ್ರಂಟಿ ಕಮಲಂಟಿ, ಬನ್ನಿ.
ಆಯ್ತವ, ಆಯ್ತಾ ಕೆಲಸ?
ಹ್ಞೂ, ಏನು ಕೆಲಸ ಬಂಟಿ, ಆಯ್ತು ಕಣಂಟಿ.
ಹೋದ್ರ ಮಾದೇವರು?
ಹ್ಞೂ, ಹೋದ್ರು ಕಣಂಟಿ.
ಎಷ್ಟೊತ್ತಲ್ಲಿ ಹೋದ್ರು?
ಒಂದು 10 ಗಂಟೆಗೆ ಹೋದ್ರು.
ಹೋಗ್ಬಿಟ್ಟು ಬರುವೆ ಪಾಪ, ಒಬ್ಳೆ ಸಾಕಾಯ್ತಾಳೆ ನೀನು ಮಾರ್ಗಿತಿ, ಎಲ್ಲಾನು ಮಾಡ್ಕೊಟ್ಟು ಬರೋದಲ್ವಾ?
ಅಯ್ಯ, ಮಾಡ್ಕೊಳಕ್ ಕಣ್ಲ ಮಾಡ್ಕೊತಾಳ ಆಕಿ. ಅಲ್ಲ ಕಣಂಟಿ, ನಾವೇನು ಜಿತ್ತಾಳ ಅವ್ರಿಗೆ ಎಲ್ಲ ಮಾಡ್ಕೊಡಕ್ಕೆ?
ಅದು ಸರಿನೇ, ಅಲ್ಲ ಹೋಗುವೆ ಅಂತ ಅಂದೆ ಅಷ್ಟೇ, ಇನ್ನೇನು ಇಲ್ಲ.
ನಾನೇ ಕಂಟಿ ಹೋಗನೆ, ನನಗೆ ನಾನೇ ಬಂದಿದ್ದದ. ಶ್ರೀಮಂತಿಗೆ ಇದ್ರೆ ಅವಳ ಮಟ್ಟಿಗೆ ಇರ್ತದೆ, ನನಗೇನಿದ್ದದ? ಇಲ್ಲ ನನಗೇನಾರು ಕೊಟ್ಟಾಳು, ಶ್ರೀಮಂತಿಗೆ ಇದ್ರೆ ಅವಳ ಮಟ್ಟಿಗೆ ಇರ್ತದೆ, ಅದಕ್ಕೆ ಯಾಕೆ ನಾನು ತಲೆಗೆಡ್ಸ್ಕೋಬೇಕಂಟಿ?
ಅಯ್ಯೋ, ಅದು ಸರಿನೇ, ಸುಮ್ಕಿರವ. ಅಯ್ಯೋ, ಅಣ್ಣ ಬದುಕುರು ಅದಕ್ಕೆ ಮಕ್ಳಿಗೆ, ಗಂಡ ಅಕ್ಕ ಬದುಕುರೆ ಗಂಡ ಮಕ್ಳಿಗೆ ಅಂತ ಗಾದೆ ಶಾಸ್ತ್ರ ಹೇಳಿಲ್ವಾ? ಹಂಗೆ ನಿನ್ಗೇನು ಬತ್ತಿತ್ತು ಪಾಪ, ನೀನು ನನ್ನಂಗೆ ಬಡಪಾಯಿ, ಏನು ಮಾಡಿಯೇ?
ಇನ್ನೇನಂಟಿ, ಏನು ಮನೆ ಕಡೆನೇ ಬರೀಕ್ವಲ್ಲ?
ಅಯ್ಯೋ, ಯಾಕೆ ಬೇಕವ, ನಿಮ್ಮ ಅತ್ತೆ ಮೇಲೆ ನನ್ನ ಸೊಸೆ ಚಾಡಿ ಕೊಡ್ತಾಳೆ ಅಂತ ಅನ್ಕೊಳ್ಳ, ಅದಕ್ಕೆ ನಾನು ಬರೋಕಿಲ್ಲ.
ಅಯ್ಯೋ, ಯಾಕಂಗಂದದು? ಅದಕ್ಕೆ ಅಲ್ಲ ಕಣಂಟಿ, ಒಬ್ರು ಮನೆ ತಕ್ಕ ಹೋದ್ರೆ ಜಾಡಿ ನೀರು ಕೊಡಕ್ಕೆ ಹೋದಾರ, ಅದಕ್ಕೆ ಹಂಗಂದದು ಮತ್ತೆ ಹಂಗನ್ನಕ್ಕಿಲ್ಲ ಕಣಂಟಿ.
ಅಯ್ಯೋ, ಅದೇ ಯಾಕೆ ಬೇಕವ, ಅತ್ತೆ ಮನೆ ಸೊಸೆತಾಗ ಬರೋಕೆ ಹೆದರಿಕೆ ಕಣ್ಮಗ. ಅಯ್ಯೋ, ಕುಂತಿದ್ದಲ್ಲ ಕಣ್ಣಲ್ಲ, ಅದಕ್ಕೆ ಬಂದೆ.
ಏನಂಟಿ, ಏನು ಸಮಾಚಾರ?
ಅಯ್ಯೋ, ಒಂದು ಬದುಕಬೇಕಾಗಿತ್ತು ಕಣ್ಮಗ, ಅದಕ್ಕೆ ಬಂದೆ, ಅರ್ಜೆಂಟು ಕಣ್ಮಗ.
ಏನಂಟಿ?
ಒಂದು 2000 ರೂಪಾಯಿ ಕಾಸಿದ್ರು ಕೊಡು ಮಗ. ಒಂದು ವಾರ 15 ದಿವಸ ಬಿಟ್ಕೊಂಡು ಕೊಟ್ಟನು ನೋಡು, 10 ರೂಪಾಯಿ ಬಡ್ಡಿ ಹಂಗೆ ಕೊಡ್ತೀನಿ ನಾನು, ಸರಿಯಾ?
10 ರೂಪಾಯಿ ಬಡ್ಡಿಯಾ? ಇಲ್ಲ ಕಣಂಟಿ.
ಅದಕ್ಕೆ ಮಗ, ಕೊಡು, 10 ರೂಪಾಯಿ ನಂಗೆ ಕೊಡ್ತೀನಿ ಕೊಡು. ಏನಂತೆ ಕೊಡು, ಒಂದು 5,000ನೇ ಇದ್ರೆ.
ಹ್ಞೂ, 5,000 ರೂಪಾಯಿ ದುಡ್ಡು ಬಂದದಂಟಿ. ನಾನು ಯಾವತ್ತು ಅಂದ್ಬಿಟ್ಟು 10 20 ಹಂಗೆ ಮಡಿಕೊಂಡು ಒಂದು 2,000 ರೂಪಾಯಿ ಅದೇ. ನೀವು ಕರೆಕ್ಟಾಗಿ ಬಡ್ಡಿ ಕೊಟ್ಕೊಂಡು ಹೋಗ್ತೀನಿ ಅಂದರೆ ಬೇಕಾದ್ರೆ ಕೊಡ್ತೀನಿ.
ಅಯ್ಯ, ಕೊಟ್ಟನು ಕೊಡು, ಕೊಡಕ್ಕಿಲ್ಲ ಅನ್ನವ, ಕೊಡು, 10 ರೂಪಾಯಿನಾಗೆ ಕೊಡ್ತೀನಿ. ಒಂದು ಕೆಲಸ ಮಾಡು, ಹಿಡ್ಕೊಂಡೆ ಕೊಡು. ಒಂದು 200 ರೂಪಾಯಿ ಹಿಡ್ಕೊಂಡೆ ಕೊಡು. 1800 ಕೊಡು, ಅಲ್ಲಿಗೆ ಈ ತಿಂಗಳು ಬಡ್ಡಿ ಇಟ್ಕೊಂಡಂಗೆ ಆಯ್ತದೆ. ಇನ್ನೇನು?
ಸರಿ ಆಂಟಿ. ಆಂಟಿ, ನಮ್ಮ ಅತ್ತೆ ಮಾತ್ರ ಹೇಳ್ಬೇಡಿ.
ಇಲ್ಲ ಇಲ್ಲ, ನಾನು ಹೇಳಕ್ ಹೋಯ್ಕಿಲ್ಲ, ಯಾರಿಗೂ ಹೇಳಕ್ಕಿಲ್ಲ. ಯಾಕೆ ಹೇಳನವ ಪಾಪ, ನಿನ್ನ ಸಿಕ್ಸರ ಅತ್ತೆ ಮನೆ ಸೊಸೆಯ, ನಾನು ಸಿಕ್ಸಕ್ಕಿಲ್ಲ ಕಣ್, ಸುಮ್ಕಿರು. ನಾನು ಅವ್ರಿಗೇನು ಹೇಳಕ್ ಹೋಯ್ಕಿಲ್ಲ ಕತೆ, ಕೊಡು ಮಗ. ಸಮಯ ಏನು ಮಾಡಿಯವ? ನಿಮ್ಮ ಅಣ್ಣ ಬೇರೆ ಕೆಲ್ಸಕ್ಕೆ ಹೋಯ್ತಿಲ್ಲ.
ಅಮ್ಮ ಸಾವಿತ್ರಮ್ಮ ಬಂದಿಲ್ವಾ?
ಬಂದಿಲ್ಲ ಕಣವ, ಬಂದಿಲ್ಲ. ಅವಳಿಗೆ ಅರೆ ಆಗಿತ್ತಂತೆ, ಆಯ್ಕೊಂಡಿತ್ತಂತೆ ಎಲ್ಲಿ ಕೇಳಿ ಗಿಳ್ಸ್ಕೊಂಡಾರ ಕಣವ. ನಿಮ್ಮ ಹೆಜ್ಜೆರು ಇದ್ದರು ಹೋದ್ರು?
ಇಲ್ಲ ಕಣಂಟಿ, ಹೋಗವ್ರೆ. ಅಲ್ಲಿ ಮಗನ್ನ ಬಿಟ್ಟುಟ್ಟಿರಕ್ಕಾಕಿಲ್ವಂತೆ, ಅದಕ್ಕೆ ಒಂದು 2 ದಿವಸ ಇದ್ಬಿಟ್ಟು ಬರ್ತೀವಿ ಅನ್ಕೊಂಡು ಜೊತೆಲೆ ಹೋದ್ರು. ದುಡ್ಡಿರೋರಲ್ವಂಟಿ, ಯಾವ ಥರ ನಾಟಕ ಆಡಿದ್ರು ಆಯ್ತದೆ. ಅದನ್ನ ನಮ್ಮ ಕಡರ. ಈಗ ನೋಡಿ, ನಾನು ನನ್ನ ಮಗ ಇಬ್ಬರೇ ಇಲ್ವಾ, ನಮ್ಮ ಕಡೆ ಜ್ಞಾನ ಇಲ್ಲ. ಮಾದೇವ ರಶ್ಮಿ, ಮಾದೇವ ರಶ್ಮಿ, ಅವ್ರವ್ರು ದುಡ್ಡಿರೋರು ಸಾವುಕಾರರು, ನಾವು ಬಡವರಲ್ವಾ, ಅದಕ್ಕೆ ನಮ್ಮನ್ನ ಬೇಕಾ ಬಿಟ್ಟಿ ಕಣಂಟಿ.
ಅಯ್ಯೋ ಮಗ, ನಿಂದು ಅಷ್ಟೇ ನಂದು ಅಷ್ಟೇ. ದುಡ್ಡಿಲ್ಲ ಕೈಲಿ ಕಾಸಿಲ್ಲ ಅಂದ್ರೆ ಯಾರು ಬೆಲೆ ಕೊಡಕ್ಕಿಲ್ಲ ಕಣ್ಮಗ. ಏನು ಮಾಡಿಯವ? ನಮ್ಮ ಅತ್ತೆನೂ ಹೋಗಲ್ ಕುಂತಾಳೆ, ಮಗಳ ಮನೆ ದುಡ್ಡು ಮಾಡಿಕೊಂಡವ್ರೆ, ಬೇಕಾಗಿದ್ದು ಬೇಯಿಸ್ತಾರೆ ತಿನ್ಕೊಂಡಿರೋದು ಅಂದ್ಬಿಟ್ಟು ಹೋಗೋಳೆ. ಏನು ಮಾಡಿ, ನಮ್ಮ ಮನೆ ಬರೋ ಸರಿ ಇಲ್ವಲ್ಲ?
ಅಯ್ಯೋ, ಇದ್ರ ಅವ್ರಿಗಿರ್ತದೆ, ನಿಮ್ಗೆಲ್ಲ ಕೊಟ್ಟಾರ ಸುಮ್ಮನೆ ರಂಟಿ.
ಅದು ಸರಿನೇ ಕಣ್ಮಗ. ಇನ್ನೇನು ಪಾತ್ರೆ ಪಂಗಡ ಎಲ್ಲನೂ ತಕೊಂಡು ಹೋದ್ರ?
ಇಲ್ಲ, ಏನು ತಗೊಂಡೋಗಿಲ್ಲ ಕಣಂಟಿ, ಅಲ್ಲೇ ತಗೊಂಡಾರಂತೆ. ಇಲ್ಲಿರೋ ನಮಗೆ ಇನ್ನೇನು ಇಲ್ಲ, ಅಲ್ಲಿಗೇನು ತಗೊಂಡು ಹೋಗಿಲ್ಲ.
ಅಯ್ಯೋ ಹೋಗೋದ ಅಡ್ಡಿ, ನೀನು ಅದೇ ನಿನ್ಗೆ ಗೊತ್ತಿರೋದು ಅಲ್ಲಕಲೆ, ನೀನು ನೀನು ಒಬ್ಳಿಗೆ ಕೊಟ್ಟಾರ?
ಹ್ಞೂ ಕಣಂಟಿ, ನಾನು ಒಬ್ಳಿಗೆ. ನಮಗೆ ಇಲ್ಲಿರೋ ಪಾತ್ರೆ ನಮಗೆ ಈಗ 10,000 ರೂಪಾಯಿ ಸಾಮಾನು ಅವ್ರು ಅಲ್ಲಿ ತಗೋತಾರೆ.
ಅಯ್ಯೋ, ಎಲ್ಲ ಕಾಣಿಸ್ಕೊಂಡು ಕೂತ್ಕೊಂಡು ನಿಮ್ಮ ಅತ್ತೆ ಏನಿಲ್ವಾ? ನಿಮ್ಮ ಹೋಟ್ಲ್ ತಕ ಹೋಗಿದೆ ಕಣವ.
ನಿಮ್ಮ ಮಾವನ ಹೋಟ್ಲ್ ತಕ್ಕೆ ಅಲ್ಲೇ ನಿಮ್ಮ ಅತ್ತೆಗೆ ಅಂದ್ಲು, ಇಬ್ರಿಗೂ ಹಣ್ಣು ಹಂಚಂಗೆ ಅಂತೀವಿ ನಾವು, ಏನೇ ಆದ್ರೂ ಒಬ್ರಿಗೊಂದು ಒಬ್ರಿಗೊಂದು ಮಾಡಕ್ಕಿಲ್ಲ ಅಂತ ಅಂದಿವ ನಿಮ್ಮ ಅತ್ತೆ.
ನನ್ಗೆ ಗೊತ್ತು ಕಣಂಟಿ, ಅವ್ರ ದುರ್ಬುದ್ಧಿಗಳೆಲ್ಲವ ನಂಗೆ ಚೆನ್ನಾಗಿ ಗೊತ್ತು. ಅಯ್ಯೋ, ಹಂಚ್ಕೊಡ್ಲಾಕು ಏನು ಎಷ್ಟು ಸಂಪಾದನೆ ಮಾಡಿದಳು, ಏನು ಆರು ಲಾರಿದವ ಹಂಚ್ಕೊಡ್ಲಾಕ ಇರೋನೆ. ನಮ್ಗೇನು, ನಾವೇನು ಗೊತ್ತು ಕೆಟ್ಟ ಕೂತಿದವ?
ಅಯ್ಯೋ ಹೋಗು, ನಿನ್ಗೇನು ಕಮ್ಮಿ ಆಗಿದೆ ಮರಗಿತಿ? ನಿಮ್ಮ ಒಂದು ಮನೆ ಅದೇ ಊರೊಳಗೆ ಎಷ್ಟು ಚೆನ್ನಾಗಿರೋದು, ಏನು ನೀನು ಇಲ್ಲೇನ ಚುಂಗ್ ಕೂತಿದೀಯ?
ಅಯ್ಯೋ, ನಮ್ಮ ಮನೇಲಿ ಆಂಟಿ ಬೇಕಾದಷ್ಟು ನಾವು ಬೇರೆ ಹೋಗಿದ್ವಲ್ಲ, ಕರ್ಕೊ ಹೋಗಿದ್ರಲ್ಲ, ಆಗ ಬೇಕಾದಾಗ ಎಲ್ಲ ಸಾಮಾನು ಸರಂಜಾನ ತೆಗೆದು ಮಡಗಿವಿ, ಅಲ್ಲೇ ಅವೆ. ನಮಗೂ ಬೇಡ ಇವರು. ಏನು ಅರ್ಕ್ಲು ಮುರ್ಕ್ಲು ನಾವು ಏನು ನಾನು ಗೋರ್ಕೊಂಡ್ ಬಾಚ್ಕೋಬೇಕಾಗಿತ್ತ? ನನಗೇನು ಮಾಡೋಕ್ಕಾಗುತ್ತು? ನೋಡಂಟಿ, ನೋಡಿ ಯಾವ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಹಾಂ, ಇಲ್ಲ ರೀ, ಅದ್ರ ಮಗ ಬಡವ, ಹಾಂ, ಅವ್ನಿಗಿರ್ಲಿ, ಅವ್ನು ಕೊಡ್ತೀವಿ ಅಂತ ಅವ್ರು ಬಾಯಲ್ಲಿ ಬರ್ನಿವಲ್ಲಂಟಿ. ನಾನೆಲ್ಲ ಹಂಗಂತಾರೆ ಅನ್ಕೊಂಡಿದ್ದೆ ಕಣಂಟಿ.
ಅಯ್ಯೋ ಹ್ಞೂ, ಮಾಡ್ಬ ಹಂಗವ, ನೀನು ಬರೀ ಕಾಣಿಸ್ಕೊಳೋದೇ ಆಯ್ತು. ಹೇಳುದು ಕಣವ ಕೆಂಪಕ್ಕ, ನಾನು ಕುಟ್ಲೆ ಹೇಳೋದು, ಗೋವಿಂದನ್ಗೂ ಮದನ್ಗೂ ಸಾಮಾನು ಹಂಚ್ಕೊಡ್ತೀನಿ, ಹಣ್ಣು ಹಂಚ್ಕೊಡಂಗೆ, ಒಬ್ರಿಗೂ ಹೆಚ್ಚು ಕಮ್ಮಿ ಮಾಡಕ್ಕಿಲ್ಲ. ಅವ್ರ ಅತ್ತೆ ಮನೆ ಕೊಟ್ರೆ ಅದಕ್ಕೆ ನಾವು ಜವಾಬ್ದಾರಿ ಎಲ್ಲ, ನಾನು ಎತ್ತಿರೋದಕ್ಕೆ ನಾನು ಕೊಡಬೇಡ್ದ ಅಂತ ಹಂಗ ಅಂತಿದ್ಲು ಕಣವ. ನಾನು ಹಂಗುವೆ ಪಾಪ ಗೋವಿಂದನ್ಗೆ ಕೊಡಕ, ಅವನು ಬಡವ. ಈಗ ಸೋಬಿತನು ಒಳ್ಳೆ ಕಡೆಗೆ ಸೇರ್ಸಿದ್ರಿ, ಮಾದೇವ್ರು ಒಳ್ಳೆ ಕಡೆಗೆ ಸೇರ್ಕೊಂಡ. ಪಾಪ ಗೋವಿಂದೇ ಒಂಚೂರು ಬಡವ, ಅವನಿಗೆ ಕೊಡ್ರಕ್ಕ ಅಂದಿದ್ಕೆ ಅವ್ರ ಮನೆ ಸಾವಿರ ಇರಲಿ ಸಾವಿರ ಇರೋ ಕೊಟ್ಟಿದ್ರು. ಮಾದೇವನಿಗೆ ಮಾತ್ರ, ಸೋಬಿತನಿಗೆ ಏನು ಕೊಡಕ್ಕಿಲ್ಲ, ಮಾದೇವನಿಗೆ ಮಾತ್ರ ಹಣ್ಣು ಹಂಚದಂಗೆ ಹಂಚುತ್ತೀನಿ ಕಣ್ತಾಯಿ ಅಂತ ಹಂಗ ಅಂತಿದ್ಲು ಕಣವ. ನನಗೇನು ಗೊತ್ತಾ?
ನೋಡಂಟಿ, ನೋಡಿ ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿ ಮಾಡ್ತಾರೆ ಅಂತ ಹೇಳ್ತೀಯಲ್ಲ ನೀನು. ಈ ಥರ ಎಲ್ಲ ಬುದ್ಧಿ ಕಲಿಬೋದಂಟಿ, ಕಲಿಬೋದ ಈ ಥರ ಬುದ್ಧಿಯ? ಏ, ಹೊಟ್ಟೆ ಉರಿ ಜನ ಕಣಂಟಿ, ನಮ್ಮನೆ ಜನಗಳೇ ನಮಗೆ ಸರಿಯಿಲ್ಲ ಹೇಳ್ತೀರಿ. ನೋಡಿ, ನಮ್ಮ ಅತ್ತೆಲಿರೋ ಕರ್ಬುಲ್ತನ್ವ ನಾ ಆ ಮಗನಿಗೆ ಏನು ಕಮ್ಮಿ ಆಗಿದೆ? ಅವ್ನಿಗೆ ಮದೇವನಿಗೆ ಬೇಕಾದಷ್ಟು ಅದಲ್ಲಂಟಿ. ಮೈಸೂರು ಮನೆ ಅಂದ್ರೆ ಬೆಂಗಳೂರು ನೀನು ಅವ್ರ ಎದೆ ಮೇಲೆ ಹಾಕ್ಸ್ಕೊ ಹೋದಾರೆ ಇವ್ನಿಗೆ ತಾನೇ. ಆದ್ರೂ ದುರ್ಬುದ್ಧಿ ಬುಡಕ್ಕಿಲ್ವಲ್ಲ.
ಏನೇ ಆದ್ರೂ ಕಿವಿ ಮಗ ಅಲ್ವಾ, ಕಿವಿ ಕಿತ್ರು ಪ್ರೀತಿ.
ಕಿವಿನೇ ಕಿತ್ತಾಕ್ಬೇಕು ಅವನು, ಸರಿ ಆಯ್ತದೆ. ಏನಾರು ಮಾಡ್ಕೊಳ್ಳ ಹಾಕಂಟಿ. ನೋಡಂಟಿ ಕಮ್ರಂಟಿ, ನಾವೇ ಇವ್ರನ್ನ ಹಚ್ಕೊಂಡಿಲ್ಲ. ಏನಪ್ಪ ಅಂದರೆ ನನ್ನ ಗಂಡ ಒಬ್ಬ ಸರಿಯಿಲ್ಲ ಅಷ್ಟೇ, ಅವ್ನುಗಳು ಜ್ಞಾನ ಇದ್ದಂಗೆ ಇರಕ್ಕಿಲ್ಲ ನಾನು. ಅಯ್ಯೋ ಬುಡಂಟಿ, ನಾವೆಲ್ಲ ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಿಲ್ಲ ಕತೆ.
ಇನ್ಮೇಲೆ ಕೆಲಸ ಎಲ್ಲ ನಿಂದೆ, ಬೆಳಗೋದು ತೊಳೆದಲ್ಲವ.
ಅಯ್ಯೋ, ಯಾವ ಕೆಲಸ ಮಾಡ್ಕೊತೀನಿ ಕಣಂಟಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ಏನು ಕಡ್ದು ಕಟ್ಟೆ ಆಗ್ತಿದ್ಲ ಆಗಲೂ ಕೆಲಸ ನಾನೇ ಮಾಡ್ತಿದ್ದಿದ್ದು ಜಾಸ್ತಿಯ. ಏನು ಹಂಗೆ ಓಡಾಡೋಳು ನೋಡೋರ್ ಕಣ್ಗೆ ರಶ್ಮಿ ಜಾಸ್ತಿ ಕೆಲಸ ಮಾಡ್ತಾಳೆ ನಂಗೆ ಕಾಣಂಗೆ. ಅದು ಬಿಟ್ರೆ ಇನ್ನೇನು ಇಲ್ಲ. ಇನ್ನೇನು ಕಡ್ದು ಕಟ್ಟೆ ಆಗ್ತಿದ್ಲ.
ಅದು ಸರಿನೇ ಕಣ್, ಸುಮ್ಕಿರು. ಅಯ್ಯೋ ಸರಿ, ಕೊಡವೇಲಿ ಕಾಸ ಕೊಟ್ಟನು ಕೊಡು, ಬಡ್ಡಿ ಹಿಡ್ಕೊಂಡೆ ಕೊಡು.
ಆಂಟಿ, ಆಮೇಲೆ ಮಿಸ್ ಮಾಡಬಾರ್ದು ನೀವು. ನೋಡಿ, ನಂಬಿಕೆ ಕೊಡ್ತೇವೆ ನಿಮಗೆ.
ನಾನು ಯಾಕೆ ಮಿಸ್ ಮಾಡೋಣವ? ಕೊಡು, ನಗ್ ನಗಿತ ಒಳ್ಳೇದಾಲಿ ಅಂದ್ಬಿಟ್ಟು ಒಂದು ಯಾವಾರ ಕೈ ಕೈ ಹಾಕ್ತೇವೆ ನೀ, ಒಳ್ಳೇದಾಲಿ.
ಆಂಟಿ ತಗೊಳ್ಳಿ. ಆಂಟಿ, ಯಾರಿಗೂ ತೋರ್ಬೇಡಿ ಆಂಟಿ, ಮಿಸ್ ಮಾಡಬಾರ್ದು ಮಾತ್ರ. ಬಡ್ಡಿ ಕರೆಕ್ಟಾಗಿ ಕೊಡಬೇಕು, 200 ರೂಪಾಯಿ ಇಟ್ಕೊಂಡು ನೀವು.
ಆಯ್ತು ಕಣ್ಮಗ, ಬರದ್ ಮಡಿಕೊ, ಡೇಟಾ ಕೊಡ್ತೀನಿ ಸರಿಯಾ? ಇನ್ನೊಂದು 2-3 ತಿಂಗಳ ಗಂಟೆ ಬಡ್ಡಿನೇ ಕಟ್ಕೊ ಹೋಯ್ತೀನಿ, ಆಮೇಲೆ ಬೇಕಾದ್ರೆ ದುಡ್ಡು ಕೊಡ್ತೀನಿ, ಸರಿಯವಾ?
ಹ್ಞೂ ಸರಿ ಕಣಂಟಿ, ಮಿಸ್ ಮಾಡಬೇಡಿ ಆಮೇಲೆ.
ಇಲ್ಲಕ್ಕ ಸುಮ್ಕಿರು, ನಾನು ಯಾಕೆ ಮಿಸ್ ಮಾಡಾನೆ? ಕೊಡ್ತೀನಿ ಕ ಸುಮ್ಕಿರವ ಪಾಪ, ಸಾಮಯಿಕ ಆಗಿದೆಯೇ ನಿನ್ ಮರ್ತ್ಕೊಂಡ ನಾನು ಕೊಡ್ತೀನಿ ಕಣ್, ಸುಮ್ಕಿರು.
ಬನ್ರಂಟಿ, ಊಟ ಮಾಡಿರಿ.
ಅಯ್ಯೋ, ನೀನು ಊಟ ಇಕ್ತಾರೆ ಸಿಕ್ಕಿಲ್ಲ, ಬಾಯಿ ತುಂಬ ಮಾತಾಡ್ತೀರಾ.
ಅಷ್ಟು ಸಾಕು ಬಿಡವ, ಚೆನ್ನಾಗಿ ಮಾತಾಡ್ತೀಯ ಕಣವ ನೀನು.
ಅಯ್ಯೋ ಮಾತೇನಂಟಿ, ನಾನು ಯಾರು ಕೊಟ್ಟು ದುರಂಕಾರ ಆಡಕ್ಕಿಲ್ಲ ಕಣಂಟಿ.
ಅಯ್ಯೋ, ಅವಳೆ ಕಣವ ರಶ್ಮಿನಿ ಒಂಥರ ಆಡ್ತಿದ್ಲು, ನೀನು ಅವಳಂಗಲ್ಲ ಬಿಡು, ಚೆನ್ನಾಗಿದೀಯ.
ಸರಿ ಆಂಟಿ, ಆಯ್ತು ಬನ್ನಿ ಊಟ ಮಾಡಿವ್ರಿ, ಕಾಪಿ ಕಾಯ್ಸ್ಕೊ ಬರೋಣ.
ಕಾಪಿ ಗೀಪಿ ಏನು ಬಿಡ ಕಣವ, ಹೆಂಗೋ ಇಷ್ಟು ಪ್ರೀತಿನ ಮಾತಾಡಿ ಕಳಿಸ್ತೀಯಲ್ಲ, ನಮ್ಗೆ ಅಷ್ಟೇ ಸಾಕು.
ಸರಿ ಬನ್ರಂಟಿ, ಬನ್ನಿ ಊಟ ಮಾಡಿವ್ರಂತೆ.
ಏನು ಮಾಡಿದ್ರಿ?
ಸಾರ ಆಂಟಿ, ಒಬ್ಬಟ್ಟಿನ ಸಾರು ಮಾಡಿ ಒಬ್ಬಟ್ಟು ಮಾಡೀನಿ ಕಣಂಟಿ.
ಓಹೋ, ಅಲ್ಲೇ ಕೊಟ್ಟು ಕಳ್ಸಕ್ ಮಾಡಿದ್ದ?
ಹ್ಞೂ, ಅಲ್ಲಿಗೆ ಮಾಡ್ಕೊಂಡಿದ್ರು. ನಾನು ತಲೆನೋಯ್ತಿತ್ತು ಮನಗಿದೆ, ಅವರೇ ಮಾಡ್ಕೊಂಡಿದ್ರು.
ಸರಿ ಆಯ್ತು, ಸುಮ್ಕಿರು.
ನಡ್ರಂಟಿ ನಡ್ರಿ, ಒಬ್ಬಟ್ಟಿನಾರು ತಿನ್ನಿವ್ರಿ.
ಒಂದ್ ಎರಡು ಕೊಡವ ಸಾಕು, ಒಂದು ಕವರ್ಗ ಕೊಡಿಲಿ, ನಿಮ್ಮ ಅಣ್ಣನ ಮನೇಲದ್ದಕ್ಕೂ ತಿಂತೀವಿ.
ಹ್ಞೂ ಸರಿ ಆಯ್ತು, ತತ್ತೀನಿ ಆಂಟಿ. ಯಾರು ಬಂದರು ದುಡ್ಡು ಮಡಿಕಳಿ ಹೌಸ್ಕೊಳ್ರಂಟಿ, ಯಾರು ನೋಡ್ಗಿಡರು.
ಸರಿ ಕಣವ ಆಯ್ತು. ಅಯ್ಯ, ನೀನು ಸಿಕ್ಸ್ಬಿಟ್ಟಂತ ನಾನು ಸರಿ ಬಿಡು. ಆಯ್ತು ಕಣ್ಮಗ, ನೀನು ಏನು ಯೋಚನೆ ಮಾಡಬೇಡ. ತಿಂಗಳು ಕರೆಕ್ಟಾಗಿ ನಾನು ಬಡ್ಡಿ ಕೊಟ್ಕೊಂಡು ಹೋಗ್ತೀನಿ ಒಂದು 2-3 ತಿಂಗಳು, ಸರಿಯಾ? ತಗೊಬರಕ್ಕೆ ಒಂದು ಎರಡು ಒಬ್ಬಿಟ್ಟ ಕವರ್ಗೆ ಹಾಕೊಂಡು.
ಹ್ಞೂ ಸರಿ ಆಂಟಿ, ತತ್ತೀನಿ.
ನೀನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ಏನು ಮಾಡಿರಿ, ಅತ್ತ ತೊಂದರೆ ಆಗ್ಬಿಟ್ಟದೆ. ನಮ್ಮ ಅತ್ತೆ ಇದ್ದಿದ್ರೆ ಅದಕ್ಕೆ ಎತ್ಕೊಂಡ್ಕೊಂಡು ಇಸ್ಕೊಬೋದಾಗಿತ್ತು. ಏನು ಮಾಡಿರಿ, ಅವಳು ಬೇರೆ ಹೋಗಿ ಮುರ್ತ್ಕೊಂಡು ಕುಂತಾವಳೆ ಮಗಳು ಮನೇಲಿ. ಅಯ್ಯೋ, ಮನೇಲಿ ಏನಂದ್ರು ಏನು 1 ರೂಪಾಯಿ ಇಲ್ಲ, ಒಂದು ಸಾಮಾನು ಇಲ್ಲ. ನಮ್ಮ ಚಿನ್ನು ಬೇರೆ ಬರ್ತೀನಿ ಅಂತ ಅಂದ್ಲ, ಅದಕ್ಕೆ 1 ಕೆಜಿ ಬಾರ್ ತಕೊಂಡು 1 ಕೆಜಿ ಚಿಕನ್ ತಕೊಂಡು ಅಚ್ಚುಕಟ್ಟಾಗಿ ಮಾಡಿ ಇಕ್ಕಿ ಕಳ್ಸೋದ ಅಂದ್ಬಿಟ್ಟು. ಅವ್ಳ ಗಂಡು ಬರ್ತದೆ ಇನ್ನು ನಮ್ಮ ಅತ್ತೆ ಏನು ಮಾನ್ಯವರ ಅನ್ನಕ್ಕಿಲ್ವಾ, ಅದಕ್ಕೆ ದುಡ್ಡು ತಿತ್ತಿಲ್ಲ ಅನ್ಕೊಂಡು ಲಾತಂತ ಇಸ್ಕೊಂಡೆ. 2000 ರೂಪಾಯಿ ಇಸ್ಕೊಂಡಿವ್ನಿ, ಯಾರು ಹೇಳಕ್ ಹೋಗ್ಬೇಡಿ. ಆಮೇಲೆ ಅವರು ಮನೆಯವ್ರಿಗೆ ಗೊತ್ತಾದ್ರೆ ಬಿಟ್ಟಾರ ನನ್ನ, ಅದೇನು ಅತ್ತೆ ಮನೆ ಸೊಸೆ ತಾವು ವ್ಯವಹಾರ ಮಾಡಿದಿ ಅಂದ್ಬಿಟ್ಟು ಜಗಳಕ್ಕೆ ಬೀಳ್ತಾರೆ. ದಯವಿಟ್ಟು ಯಾರು ಹೇಳಕ್ ಹೋಗ್ಬೇಡಿ ಕಣ್ರಪ್ಪ. ಚಿನ್ನು ಬತ್ತಾಳೆ, ಮಟನ್ ಸಾರು ಮಾಡ್ತೀವಿ, ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಂತೆ. ಬಂದಿರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ಬನ್ನಿ. ದಾಸರ ಮನೆ ಒಬ್ಬಟ್ಟು ಮಾಡಿದಾರಂತೆ. ವೈದ್ಯತಲ್ಲಿ ಮಾದೇವ ಮೈಸೂರಿಗೆ, ಅದಕ್ಕೆ ಒಬ್ಬಟ್ಟು ಮಾಡಿದಾರಂತೆ. ಒಬ್ಬಟ್ಟು ತಿಂದ್ಬಿಟ್ಟು ಒಂದು ಎಡ ಕವರ್ಗೆ ಹಾಕ್ಸ್ಕೊಂಡು ತಗೊಬರ್ತೀನಿ. ಸರಿ, ಮತ್ತೆ ಬರೋಣ. ನಮಸ್ಕಾರ.